ಹಾಯ್ ಹಲೋ ವೀಕ್ಷಕರ, ಕವರ್ ಸ್ಟೋರಿಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಈ ಬಾರಿಯೂ ನಿಮ್ಮನ್ನ ಥ್ರಿಲ್ಗೊಳಿಸೋಕೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿಯೊಂದನ್ನ ತಂದಿದ್ದೇವೆ. ಗ್ಯಾರಂಟಿ ಯೋಜನೆಗಳಿಂದಲೇ ಅಸ್ತಿತ್ವಕ್ಕೆ ಬಂದ ರಾಜ್ಯ ಸರ್ಕಾರ ತಾನು ಘೋಷಿಸಿದ ಐದು ಗ್ಯಾರಂಟಿಗಳನ್ನ ಜನರಿಗೆ ತಲುಪಿಸುತ್ತಿದೆ. ಆದರೆ ಗ್ಯಾರಂಟಿಗಳು ಜಾರಿಯಾದರೂ ರಾಜ್ಯದಲ್ಲಿ ಜನರ ಜೀವನದಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಅದೇ ಕಷ್ಟ, ಅದೇ ಸ್ಥಿತಿ, ಒಂಚೂರು ಬದಲಾಗಿಲ್ಲ. ದುಡಿಯುವ ಕೈಗಳಿಗೆ ಕೆಲಸವಿಲ್ಲ. ತುತ್ತು ಅನ್ನಕ್ಕಾಗಿ ಊರೂರು ಅಲೆಯುವ ದುಸ್ಥಿತಿ ನಿರ್ಮಾಣವಾಗಿದೆ. ಆ ಕುರಿತಾದ ಒಂದು ಇಂಟ್ರೆಸ್ಟಿಂಗ್ ಸುದ್ದಿಯೇ ಈ ವಾರದ cover story episode. Anna Bhagya, Gruhalakshmi, Shakti Yojane, ಉಚಿತ ಕರೆಂಟ್, ಯುವ ನಿಧಿ ಯೋಜನೆಗಳು ಬಹುತೇಕ ಜಾರಿಯಾಗಿವೆ. ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳು ಈ ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಮುಡಿಪಾಗಿಟ್ಟಿದೆ. ಆದ್ರೆ ಜನರ ಬದುಕು ಬದಲಾಗಿದ್ಯಾ ಅನ್ನೋದನ್ನ ಹುಡುಕಿಕೊಂಡು ಹೊರಟಿದ್ದೇವೆ. ತುತ್ತು ಅನ್ನ ತಿನ್ನೋಕೆ ಜನ ಹುಟ್ಟಿದ ಊರು ಬಿಡಬೇಕಾದ ಸನ್ನಿವೇಶ ಸೃಷ್ಟಿಯಾಗಿದೆ. ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳು ಜನರಿಗೆ ಯಾವುದೇ ಅನುಕೂಲ ಮಾಡಿಕೊಟ್ಟಿಲ್ವಾ? ಕರ್ನಾಟಕದ ಗ್ರಾಮಗಳಲ್ಲಿ ಜನರ ಸ್ಥಿತಿ ಏನಾಗಿದೆ ಅನ್ನೋದನ್ನ ಇಂಚಿಂಚಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀವಿ ನೋಡಿ. ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ನಾವು ವರದಿ ಮಾಡಿದ್ದೇವೆ. ಗ್ರಾಮಗಳಲ್ಲಿ ಜನ ಯಾವ ರೀತಿ ಇದ್ದಾರೆ, ಗ್ಯಾರಂಟಿ ಯೋಜನೆಗಳ ಬಳಿಕ ಸದ್ಯದ ಅವರ ಸ್ಥಿತಿ ಏನಾಗಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀವಿ. ನಾವು ನಿಮ್ಗೆ ಮೊದಲು ಬಾಗಲಕೋಟೆ ಜಿಲ್ಲೆಯ ಸ್ಥಿತಿಗತಿಯ ಬಗ್ಗೆ ಹೇಳ್ತೀವಿ. ಬಾಗಲಕೋಟೆಯ ಗುಳೇದಗುಡ್ಡ ತಾಲೂಕಿನ ಲಿಂಗಪುರ ಅನ್ನುವ ಗ್ರಾಮಕ್ಕೆ ಹೋದ್ವಿ. ಇದು ಗುಳೇದಗುಡ್ಡ ತಾಲೂಕು ಆದ್ರೂ ಇಲ್ಲಿನ ಮತಕ್ಷೇತ್ರ ಬರುವುದು ಬಾದಾಮಿಗೆ. ಬಾದಾಮಿಯಲ್ಲಿ ಕಳೆದ ಬಾರಿ ಶಾಸಕರಾಗಿದ್ದವರು ಸಿದ್ದರಾಮಯ್ಯನವರು, ಈಗ ಹಾಲಿ ಮುಖ್ಯಮಂತ್ರಿಗಳು. ಗ್ಯಾರಂಟಿ ಯೋಜನೆಯ ಹರಿಕಾರ ಅಂತಲೇ ಹೆಸರಾಗಿರುವ ಸಿದ್ದರಾಮಯ್ಯನವರು ಈ ಸ್ಟೋರಿ ನೋಡ್ಲೇಬೇಕು. ನಿಮ್ಮ ಗ್ಯಾರಂಟಿಗಳಿಂದ ಜನರಿಗೆ ಏನೇನು ಉಪಯೋಗ ಆಗಿದೆ ಅನ್ನೋದನ್ನ ನಾವಿವತ್ತು ಹೇಳ್ತೀವಿ. ಲಿಂಗಾಪುರದ ಗ್ರಾಮದ ಒಳಗೆ ಹೋದ ತಕ್ಷಣ ಒಂದು ಕ್ಷಣ ಮೌನ ಆವರಿಸಿತ್ತು.
ಎತ್ತ ನೋಡಿದ್ರೂ ಬಿಕೋ ಎನ್ನುತ್ತಿರುವ ಊರಿನ ಬೀದಿಗಳು, ಬಹುತೇಕ ಮನೆಗಳಿಗೆ ಜಡಿದಿರುವ ಕೀಲಿಗಳು, ಇವುಗಳ ಮಧ್ಯೆ ಅಲ್ಲಲ್ಲಿ ಕಾಣಸಿಗುವ ವಯೋವೃದ್ಧ ಜೀವಗಳು, ಇಂತಹ ದೃಶ್ಯಗಳು ಈ ಊರಿನಲ್ಲಿ ಸಹಜವಾಗಿ ಕಾಣಬರ್ತವೆ. ಹೌದು, ರಾಜ್ಯದಲ್ಲಿ ಬರಗಾಲ ಘೋಷಣೆಯಾಗಿದ್ದು ಇವುಗಳ ಮಧ್ಯೆ ಈ ಲಿಂಗಾಪುರದಲ್ಲಿಯೂ ಸಹ ಮಳೆ ಬೆಳೆ ಇಲ್ಲದೆ ರೈತರು ಕಂಗಾಲಾಗಿದ್ದು ಕೆಲಸ ಇಲ್ಲದೆ ಗುಳೆ ಹೋಗಿದ್ದಾರೆ. ಹೀಗಾಗಿ ಗ್ರಾಮದ ಶೇಕಡ ಎಪ್ಪತ್ತೈದರಷ್ಟು ಜನ ದುಡಿಯಲಿಕ್ಕೆಂದು ದೂರದ ಉಡುಪಿ, ಮಂಗಳೂರು, ಗೋವಾ ಸೇರಿದಂತೆ ವಿವಿಧೆಡೆ ತೆರಳಿದ್ದು ಗ್ರಾಮದಲ್ಲಿ ಜನರೇ ಇಲ್ಲದಂತಾಗಿದೆ. ಮುಖ್ಯವಾಗಿ ಇಲ್ಲಿನ ಜನರಿಗೆ ಸ್ಥಳೀಯವಾಗಿ ಕೆಲಸ ಸಿಗ್ತಿಲ್ಲ. ಹೀಗಾಗಿಯೇ ಜನರು ತುತ್ತಿನ ಚೀಲ ತುಂಬಿಸಿಕೊಳ್ಳಲು ಗುಳೆ ಹೋಗಿದ್ದಾರೆ. ಇಡೀ ಮನೆಯವರೆಲ್ಲ ಮನೆಗೆ ಕೀಲಿ ಜಡ್ದು ಹೊರಟು ಹೋಗಿದ್ದಾರೆ. ಹೀಗಾಗಿ ಇಡೀ ಊರಿಗೆ ಊರೇ ಖಾಲಿಯಾಗಿದೆ. ಹಾಗಾಗಿ ಗ್ರಾಮಗಳಲ್ಲಿ ಬಾಗಿಲು ತೆರೆದ ಮನೆಗಳಿಗಿಂತ ಬಾಗಿಲಿಗೆ ಬೀಗ ಜಡಿದ ಸೂರುಗಳೇ ಹೆಚ್ಚಾಗಿ ಕಾಣ್ತಿವೆ. ಊರಲ್ಲಿ ಕೆಲಸವಿಲ್ಲ, ಹೊಟ್ಟೆ ಪಾಡಿಗಾಗಿ ಊರು ಬಿಟ್ಟು ಹೋಗಿದ್ದಾಗಿ ಹೇಳ್ತಾರೆ. ಸಾಲದಕ್ಕೆ ಸರ್ಕಾರ ಯಾವ ಗ್ಯಾರಂಟಿಗಳು ನಮ್ಮ ಕೈ ಹಿಡ್ದಿಲ್ಲ ಅಂತಾರೆ ಗ್ರಾಮಸ್ಥರು.
ನಮ್ಮ ಊರಾಗ ಒಂದು ನಾಲ್ಕುನೂರು ಮನೆ ಅದಾವೆ ಸರ. ಇಲ್ಲಿ ಎಲ್ಲ ಮಳೆ ಇಲ್ಲ, ಏನು ರೈತರಿಗೇನು ಬೆಳೆ ಇಲ್ಲ, ಏನೂ ಇಲ್ಲ. ಎಲ್ ಎಲ್ಲರೂ ದುಡ್ಯಾಕೆ ಹೋಗ್ಯಾರ ಸರ. ಮಂಗಳೂರು ಪಂಗಳೂರು ಎಲ್ಲ ದುಡ್ಯಾಕೆ ಹೋಗ್ಯಾರ ಸರ. ಇಲ್ಲಿ ಯಾರೂ ಇಲ್ಲಿ ಏನೋ ಸರ್ಕಾರದಿಂದ ಎಮ್ ಎಲ್ ಎ ಎಲ್ಲ ಏನೋ ಅಂದ್ರೆ ಏನೋ ಸೌಕರ್ಯ ಏನೂ ಮಾಡಿಲ್ಲ ಸರ್ಕಾರದವ್ರು ಯಾರು. ಇಲ್ಲಿ ಕಿನಾಲ್ ನೀರು ಬರತ್ತೆ ರೀ. ಕಿನಾಲ್ ನೀರು ಬಿಟ್ರೆ ಇಲ್ಲೇ ಮುಂದೆ ಮ್ಯಾಗ ಅಗಸನಕೊಪ್ಪ ಜಮನಕಟ್ಟಿ ಎಲ್ಲ ಕಿನಾಲ್ ನೀರು ಬರುತ್ತೆ. ನಮ್ಮ ಊರಿಗೆ ಕಿನಾಲ್ ನೀರು ಇಲ್ಲ ರೀ. ಅದೇ ಕಿನಾಲ್ ನೀರು ಆತಪ್ಪ ಅಂದ್ರೆ ರೈತರು ಅದು ಹೊಲಗಳ ನೀರು ಹಾಸ್ಕೊತ ಬಾಳೆ ಮಾಡ್ತಾರೆ ಸರ್. ಇನ್ನೊಬ್ರಿಗೆ ದುಡ್ಯಾಕ ಹೋಗಲ್ಲ. ಒಂದು ಎಕರೆ ಹೊಲ ಇದ್ದಾವೆ, ಇಲ್ಲೇ ಇಲ್ಲೇ ಊರಾಗ ಕುಂತು ಬಾಳೆ ಮಾಡ್ತಾನೆ.
ಗುಳೆ ಹೊರಡುವುದು ಸಹ ಇಲ್ಲಿನ ಜನರಿಗೆ ಹೊಸದೇನೂ ಅಲ್ಲ. ಆದ್ರೆ ಈ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಗುಳೆ ಹೋಗಿದ್ದಾರೆ. ಗ್ಯಾರಂಟಿಗಳು ಜಾರಿಯಾದ ಮೇಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಗುಳೆ ಹೋಗಿರುವುದನ್ನ ಕಂಡ್ರೆ ಗ್ಯಾರಂಟಿಗಳು ಜನರ ಕೈ ಹಿಡ್ದಿಲ್ಲ ಅನ್ನೋದು ಗೊತ್ತಾಗ್ತಿದೆ. ಜನ ಕೆಲಸ ಹರಿಸಿ ಮಂಗಳೂರು, ಉಡುಪಿ, ಕಾಸರಗೋಡು ಕಡೆಗೆ ಕೆಲಸಕ್ಕೆ ಹೋಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಾಗಶಃ ಊರು ಖಾಲಿಯಾಗಿ ಹೋಗಿದೆ. ಮನೆಗಳ ಮುಂದೆ ವೃದ್ಧರನ್ನ ಬಿಟ್ಟು ಮಕ್ಕಳು, ಮಹಿಳೆಯರು ಸೇರಿ ಕುಟುಂಬಗಳೆಲ್ಲ ಗುಳೆ ಹೋಗಿವೆ. ಸುಮಾರು ಮುನ್ನೂರು ಮನೆಗಳಿರುವ ಈ ಗ್ರಾಮದಲ್ಲಿ ಜನ ತಮ್ಮ ಜೀವನ ಸಾಗಿಸಲು ಊರು ಬಿಟ್ರೆ ಕೆಲವೊಂದಿಷ್ಟು ಜನ ಮನೆಗಳನ್ನ ನೋಡಿಕೊಳ್ಳಬೇಕೆಂಬ ಉದ್ದೇಶದಿಂದ ಹಿರಿಯರನ್ನ ಅಲ್ಲೇ ಬಿಟ್ಟು ತುತ್ತಿನ ಚೀಲ ತುಂಬಿಸಿಕೊಳ್ಳಕ್ಕೆ ಗುಳೆ ಹೋಗಿದ್ದಾರೆ. ಇಲ್ಲಿ ಯಾವುದೇ ಕೈಗಾರಿಕೆಗಳಿಲ್ಲ, ನೀರಾವರಿ ಪ್ರದೇಶವಂತೂ ಇಲ್ವೇ ಇಲ್ಲ. ಇವುಗಳ ಮಧ್ಯೆ ಬೋರ್ವೆಲ್ ಸಹ ಬತ್ತಿ ಹೋಗುತ್ತಿದ್ದು ಐನೂರು ಅಡಿ ಆಳಕ್ಕೆ ಬೋರ್ವೆಲ್ ಹಾಕಿದ್ರೂ ನೀರು ಸಿಗ್ತಿಲ್ಲ. ಹೀಗಾಗಿ ಒಕ್ಕಲುತನ ಮಾಡೋದು ಕಷ್ಟ. ಕೆಲಸ ಇಲ್ಲದೆ ಇರೋದಕ್ಕಿಂತ ಬೇರೆ ಊರಿಗೆ ದುಡಿಯೋಕೆ ಹೋಗ್ತಿದ್ದಾರೆ. ನಮ್ಮ ಕ್ಷೇತ್ರದ ಈ ಹಿಂದಿನ ಶಾಸಕ ಸಿದ್ದರಾಮಯ್ಯನವರೇ ಈಗ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರೇ ನಮ್ಮನ್ನ ಕಾಪಾಡಬೇಕು ಅನ್ನೋ ಆಗ್ರಹವನ್ನ ಇಲ್ಲಿನ ಗ್ರಾಮಸ್ಥರು ಮಾಡ್ತಾರೆ.
ಸರ್ಕಾರದಿಂದ ಯಾವುದೂ ಅನುದಾನ ಒಂದು ಬಂದಿಲ್ಲ. ಸ್ವತಃ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗ್ಯಾರ. ಈಗ ನಮ್ಮ ಕ್ಷೇತ್ರದ ಶಾಸಕರು ಇದ್ರೂ ಹಿಂದೆ ನಮ್ಮ ಊರಿಗೇನು ಒಂದು ಒಂದು ರೂಪಾಯಿ ಯಾವುದೂ ಅನುದಾನ ಇಲ್ಲಿ ಕೊಟ್ಟಿಲ್ಲ. ಈಗಿನ ಸ್ಥಳೀಯ ಶಾಸಕರು ಬಂದ್ರೂ ಇಲ್ಲಿ ಮಠ ಆರಿಸಿ ಬಂದಿಂದು ಹೊಳ್ಳಿ ನಮ್ಮ ಊರಿಗೆ ಯಾಕಂತ ಸನಿಯಾಗಿ ಬಂದಿಲ್ಲ. ಚುನಾವಣೆ ಬಂದಿದ್ದರು ಅಷ್ಟು.
ಬಾಗಲಕೋಟೆಯಲ್ಲಿ ಈ ಸ್ಥಿತಿ ಇದ್ರೆ ಆತ ಪಕ್ಕದ ಕಲಬುರಗಿಯಲ್ಲಿಯೂ ಇದೇ ಪರಿಸ್ಥಿತಿ ಇದೆ. ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳ ಪೈಕಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಗುಳೆ ಹೋಗುವುದು ಅಂದ್ರೆ ಅದು ಕಲಬುರಗಿ ಜಿಲ್ಲೆಯಿಂದಲೇ. ಶರಣರ ನಾಡು, ಸೂಫಿ ಸಂತರ ನಾಡು ಅಂತೆಲ್ಲ ಹೆಸರಾಗಿರುವ ಕಲಬುರಗಿ ನದಿಗಳು, ಖನಿಜ ಸಂಪನ್ಮೂಲಗಳು, ಫಲವತ್ತಾದ ಭೂಮಿಯನ್ನ ಹೊಂದಿದೆ. ಆದ್ರೂ ಇಲ್ಲಿನ ಜನರು ಮಾತ್ರ ಈಗಲೂ ಬಡತನದಲ್ಲಿ ಬೇಯುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ಅಂತಲೇ ಪ್ರತ್ಯೇಕ ಅಭಿವೃದ್ಧಿ ಮಂಡಳಿ ಇದೆ. ಮುನ್ನೂರ ಎಪ್ಪತ್ತೊಂದನೇ ಕಲಮಡಿ ಮೀಸಲಾತಿ ಸೌಲಭ್ಯ ಇದೆ. ಆದ್ರೂ ಇಲ್ಲಿನ ಜನರಿಗೆ ದುಡಿಯಲು ಕೆಲಸಗಳಿಲ್ಲ. ಹೊಟ್ಟೆ ತುಂಬಿಸಿಕೊಳ್ಳಲು ಈ ಜನ ಪ್ರತಿ ವರ್ಷ ಅನ್ಯ ರಾಜ್ಯಗಳಿಗೆ ಗುಳೆ ಹೋಗ್ತಾನೆ ಇದ್ದಾರೆ. ಭೀಕರ ಬರಗಾಲದ ಪರಿಣಾಮ ಈ ವರ್ಷ ಗುಳೆ ಹೋಗುವವರ ಸಂಖ್ಯೆ ಮತ್ತಷ್ಟು ಹೆಚ್ಚಿದೆ. ಮುಂಬೈ, ಚೆನ್ನೈ ಅಂತಹ ಮಹಾನಗರಗಳಲ್ಲಿ ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡಿದ್ರೆ ಸಾಂಗ್ಲಿ, ಸೊಲ್ಲಾಪುರಗಳಲ್ಲಿ ಇಟ್ಟಿಗೆ ತಯಾರಿಕಾ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾರೆ ಈ ಭಾಗದ ಜನ. ನೀವು ನೋಡುತ್ತಿರುವ ಬಡಗುಡುತ್ತಿರುವ ಈ ಗ್ರಾಮ ಆಳಂದ ತಾಲೂಕಿನ ಕುಡುಕಿ ಎನ್ನುವ ಹಳ್ಳಿ. ಸುಮಾರು ಎರಡು ಸಾವಿರದ ಐನೂರು ಜನಸಂಖ್ಯೆ ಹೊಂದಿದೆ. ಈ ಪೈಕಿ ಶೇಕಡ ಎಂಬತ್ತರಷ್ಟು ಜನ ಗುಳೆ ಹೋಗಿದ್ದಾರೆ. ಊರಲ್ಲಿ ಉಳಿದುಕೊಂಡಿರುವ ವೃದ್ಧ ಜೀವಗಳನ್ನ ನೋಡಿಕೊಳ್ಳುವವರು ಯಾರೂ ಇಲ್ಲ. ಹಿರಿಯ ಜೀವಗಳು ತಮ್ಮ ಕಷ್ಟಕ್ಕೆ ಯಾರನ್ನು ದೂಷಿಸದೆ ಕಣ್ಣೀರು ಸುರಿಸುತ್ತಿರುವುದು ಸಾಮಾನ್ಯವಾಗಿದೆ. ಚುನಾವಣೆ ಸಂದರ್ಭದಲ್ಲಿ ಆಗಸದ ಚಂದಿರನನ್ನ ಮನೆಯಂಗಳದಲ್ಲಿ ತಂದು ನಿಲ್ಲಿಸುವೆವು ಎನ್ನುವಷ್ಟರ ಮಟ್ಟಿಗೆ ಭರವಸೆಗಳನ್ನ ಕೊಡುವ ಸರ್ಕಾರಕ್ಕೆ ಈ ವಯೋವೃದ್ಧರ ಶಾಪ ತಟ್ಟದೇ ಇರಲು ಸಾಧ್ಯವೇ? ಕೆಕೆಆರ್ಡಿಬಿ ಅನುದಾನದಲ್ಲಿ ಸರ್ಕಾರ ಈ ಭಾಗದಲ್ಲಿ ಶಾಲಾ ಕಟ್ಟಡಗಳನ್ನೇನೋ ನಿರ್ಮಿಸ್ತಾ ಇದೆ. ಆದ್ರೆ ಶಾಲೆಯಲ್ಲಿ ಕಲಿಯಬೇಕಾದ ಮಕ್ಕಳು ಈ ರೀತಿ ಬದುಕಿನ ಭಾರ ಹೊತ್ಕೊಂಡು ಪಾಲಕರೊಂದಿಗೆ ಗುಳೆ ಹೋಗುತ್ತಿರುವಾಗ ಈ ಭಾಗದ ಶೈಕ್ಷಣಿಕ ಪ್ರಗತಿಯಾದ್ರೂ ಹೇಗೆ ಆಗಲು ಸಾಧ್ಯ?
ದುಡಿಲಿಕ್ಕೆ ಹೋಗ್ತಾರೆ ರೀ ಮಹಾರಾಷ್ಟ್ರಕ್ಕೆ, ಇಟ್ಟಂಗಿ ಕೆಲ್ಸಕ್ಕೆ ಹೋಗ್ತಾರೆ. ಅದೇ ಇಟ್ಟಂಗಿ ಕೆಲಸ ಮಾಡ್ಕೊಂಬಂದು ಅವ್ರ ಜೀವನ ನಡೆಯೋದಿರೋದು. ಮಳ್ಗಾಲಕ್ಕೆ ಬಂದ್ ಆಗ್ತದೆ, ಮತ್ತು ಮಳೆಗಾಲ ಮುಗಿದ ಕೂಡಲೇ ಅವ್ರು ಇಟ್ಟಂಗಿಗೆ ಹೋಗ್ತಾರೆ. ಅದು ಹೇಳ್ತಾರಲ್ಲ ರೀ ಹಿರಿಯರು, ಎಪ್ಪತ್ತು ಪರ್ಸೆಂಟೇಜ್ ಮಂದಿ ಹೋಗ್ತಾರೆ, ಎಪ್ಪತ್ತು ಎಂಬತ್ತು ಪರ್ಸೆಂಟೇಜ್ ಮಂದಿ ಹೋಗಿರ್ತಾರೆ. ಉಳ್ದು ಒಂದು ಮನ್ಯಾಗ ಮನುಷ್ಯರು ಉಳಿಯೋದು ಒಂದು ಮುದುಕ ಒಂದು ಮುದುಕಿ, ಯಾರೇ ಒಂದು ಜರ ಅನುಕೂಲ ಇದ್ದವ್ರು ಒಂದು ಹುಡುಗ ಇಟ್ಟು ಒಂದು ಅಟ್ಟೆ ಜನ.
ಅದು ಎರಡು ನೂರು ಮಕ್ಕಳು ಇದ್ದಾರೆ ಸರ್. ಈಗ ಈಗ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನ ಔಟ್ ಆಫ್ ಹೋಗಿದ್ದಾರೆ ಮೇಡಮ್. ಈಗ ಮಹಾರಾಷ್ಟ್ರದಲ್ಲಿ ಸಾಂಗ್ಲಿ, ಮಿರಜ್ ಅಂತಕ್ಕಂಥ ಹಳ್ಳಿಯಲ್ಲಿ ಹೋಗಿದ್ದಾರೆ ಸರ್. ಈಗ ಅವ್ರ ಮಕ್ಕಳದ್ದು ಇಲ್ಲಿ ಯಾವುದೇ ಉದ್ಯೋಗ ಇಲ್ಲ ಸರ್. ಅವ್ರ ಮಕ್ಕಳು ನೋಡ್ಕೋರು ಯಾರು ಸರ್ ಇಲ್ಲಿ? ಹಾಗಾಗಿ ಇಲ್ಲಿ ಉದ್ಯೋಗ ಇತ್ತು ಅವ್ರು ಇರ್ತಿದ್ರು ಸರ್. ಈಗ ಉದ್ಯೋಗ ಇಲ್ಲ ಬಟ್ ಎಲ್ಲ ಅವರು ತಾಯಿ ಮಕ್ಕಳು ಕೂಡ ಹೋಗಿದ್ದಾರೆ ಸರ್. ಹಾಗಾಗಿ ಇಲ್ಲಿ ಶಿಕ್ಷಣ ಸಮಸ್ಯೆ ಆಗ್ಬೋದು ಸರ್ ಭಾಳ. ಅದೇ ಅವ್ರ ಎಜುಕೇಷನ್ ಮಕ್ಕಳದ್ದು ಗುಣಮಟ್ಟ ಕಡಿಮೆ ಆಗ್ತದೆ ಸರ್. ಹೀಗಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಇತ್ತು ಹಿಂದುಳಿದಿದೆ ಸರ್.
ನಮ್ಮ ತನಿಖೆಯ ಸಲುವಾಗಿ ಈ ಬಾರಿ ನಾವು ಹೋದದ್ದು ರಾಯಚೂರಿಗೆ.
ಚಿನ್ನದ ಗಣಿಯ ನಾಡು ಅಂತಲೇ ಹೆಸರಾಗಿರುವ ರಾಯಚೂರಿನ ಸಾಕಷ್ಟು ಗ್ರಾಮಗಳಲ್ಲೂ ಗುಳೆ ಹೋಗುವ ಸಮಸ್ಯೆ ಇದೆ. ಏನೇ ಗ್ಯಾರಂಟಿಗಳು ಜಾರಿಯಾದ್ರೂ, ಎಷ್ಟೇ ಯೋಜನೆಗಳು ಬಂದ್ರೂ ಈ ಭಾಗದ ಜನರ ಸಮಸ್ಯೆ ತೀರುತ್ತಿಲ್ಲ. ಸರಿಯಾಗಿ ಮಳೆ ಬಾರದ ಕಾರಣ ಗ್ರಾಮಗಳಲ್ಲಿನ ಭೂಮಿ ಬರಡು ಭೂಮಿ ಅಂತಾಗಿವೆ. ಅದರಲ್ಲೂ ರಾಯಚೂರು ಗ್ರಾಮೀಣ, ದೇವದುರ್ಗ, ಲಿಂಗಸುಗೂರು ಮತ್ತು ಮಾನ್ವಿ ತಾಲೂಕಿನಲ್ಲಿ ಗುಳೆ ಹೋಗುವವರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿವೆ. ಎಲ್ಲರೂ ಹೆಚ್ಚಾಗಿ ಹೈದರಾಬಾದ್ ಹಾಗೂ ಮುಂಬೈ ನಗರಗಳಿಗೆ ಗುಳೆ ಹೋಗ್ತಿದ್ದಾರೆ. ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾರೆ. ಹೊಟ್ಟೆ ತುಂಬಲು ಹುಟ್ಟೂರನ್ನ ಮರೆಯುವ ಪರಿಸ್ಥಿತಿ ಈ ಜನಕ್ಕೆ ಬಂದಿದೆ. ಲಿಂಗಸೂಗೂರು ತಾಲೂಕು ಪರಂಪುರ ತಾಂಡದಲ್ಲೇ ಮುನ್ನೂರು ಮನೆಗಳಿವೆ, ಒಂಬೈನೂರು ಜನಸಂಖ್ಯೆ ಹೊಂದಿದೆ. ಆದ್ರೆ ಈಗ ಇಡೀ ತಾಂಡದಲ್ಲಿ ನೂರೈವತ್ತಕ್ಕೂ ಹೆಚ್ಚು ಮನೆಗಳಿಗೆ ಬೀಗ ಹಾಕಿ ಗುಳೆ ಹೋಗಿದ್ದಾರೆ. ಅಂದ್ರೆ ಹೆಚ್ಚು ಕಡಿಮೆ ಆರ್ನೂರಕ್ಕೂ ಹೆಚ್ಚು ಮಂದಿ ಗುಳೆ ಹೋಗಿದ್ದಾರೆ.
ನಿಮಗೆ ಎರಡೆರಡು ಸಾವಿರ ರೂಪಾಯಿ ಮನೆ ಯಜಮಾನ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಅಕ್ಕಿ ಫ್ರೀ ಕೊಡ್ತಾ ಇದ್ದಾರೆ, ಬಸ್ ಫ್ರೀ ಇದೆ. ಆದರೂ ಕೂಡ ಯಾಕಮ್ಮ ಗುಳೆ ಹೋಗ್ತಾ ಇದ್ದಾರೆ ಎಲ್ಲರೂ?
ಹೌದು ರೀ, ಎರಡು ಸಾವಿರ ಕೊಟ್ರೆ ಅವರು ಬದುಕ್ತಾರೇನು ರೀ? ಎರಡು ಸಾವಿರದಾಗ ಬದುಕಲ್ಲಲ್ರಿ. ಅದಕ್ಕೆ ಹೋಗ್ತಾರೆ ರೀ ದುಡಿಲಕ್ಕ. ಏನು ಅವರು ಏನು ಮಣ್ಣಿನ ಕೆಲಸ ಮಾಡ್ತಾರಂತೆ ರೀ, ಬಿಲ್ಡಿಂಗ್ ಕೆಲಸ ಮಾಡ್ತಾರಂತೆ ರೀ, ಅದೆಲ್ಲ ಮಾಡ್ತಾರೆ ರೀ.
ಹ್ಞೂ
ಗಾರೆ ಕೆಲಸ ಮಾಡ್ತಾರೆ, ಯಾವುದನ್ನು ಮಾಡ್ತಾರೆ ನೋಡಿರಿ. ಒತ್ತಿ ಹೊಟ್ಟೆ ಬದುಕಿಸ್ಬೇಕಂದ್ರೆ ಯಾವ್ದು ಒಂದು ಮಾಡ್ತಾರೆ ನೋಡಿರಿ.
ಉದ್ಯೋಗ ಖಾತ್ರಿ ಕೆಲಸ ಕೊಟ್ಟಿದ್ದಾರೆ ನಿಮ್ಮೂರಲ್ಲಿ.
ಸರ್, ಇನ್ನೊಂದು ಹೇಳಬೇಕು ಅಂತಂದರೆ ಉದ್ಯೋಗ ಖಾತ್ರಿ ಯೋಜನೆ ಏನಂತ ಜನರಿಗೆ ಗೊತ್ತೇ ಇಲ್ಲ ಸರ್. ಅದು ಒಂದು ಒಂಬೈನೂರು ಜನರು ಈ ಪರಾಂಪುರ ತಾಂಡದಲ್ಲಿ ಇರೋದ್ರಿಂದ ಅದು ಒಂದು ಹತ್ತಿಪ್ಪತ್ತು ಜನರಿಗೆ ಅಷ್ಟೇ ಗೊತ್ತಾದರೆ ಇನ್ನೂ ಎಂಟುನೂರು ಜನರಿಗೆ ಏನು ಮಾಡ್ಬೇಕು ಅವರು ಅಂತ.
ಪರಂಪುರ ತಾಂಡದಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ.
ನಿಮ್ಮ ತಾಂಡದಲ್ಲಿ ಮುನ್ನೂರಕ್ಕೂ ಹೆಚ್ಚು ಮನೆಗಳಿದ್ದಾವೆ. ಸೊ ಎಲ್ಲರೂ ಕೂಡ ಗುಳೆ ಹೋಗ್ತಾರ ಅಥವಾ ಹೇಗಮ್ಮ?
ಎಲ್ಲರೂ ಹೋಗ್ತಾರೆ ರೀ, ಎಲ್ಲರೂ ಹೋಗ್ತಾರೆ, ಎಲ್ಲರೂ ಗುಳ ಕಟ್ಕೊಂಡು ಹೋಗ್ತಾರೆ.
ಹ್ಞೂ
ಬ್ಯಾಂಗ್ಳೂರಿಗೆ, ಕಬ್ಬಿಗೆ, ಪೂನಾಕ್ಕೆ ಹೋಗ್ಬಿಡ್ತಾರೆ.
ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನೂರು ದಿನ ಕೆಲಸ ಕೊಡ್ತಾರಲ್ಲ ಇಲ್ಲೇ ನಿಮ್ಮ ತಾಂಡದಾಗಲಿ,
ತಾಂಡದಾಗ ಯಾರು ಕೊಡ್ತಾರೆ ರೀ? ಆತ ಯಾ ಉದ್ದ ಖಾತ್ರಿಗೆ ಏನು ದಗ್ದ ಇಲ್ರಿ, ಯಾವ್ದು ಇಲ್ರಿ.
ಕೊಡಲ್ಲಮ್ಮ ಕೆಲಸ?
ಕೊಡ ಕೊಡಗಿಲ್ರಿ ಕೆಲಸ, ಕೊಟ್ಟು ಕೊಡಗಿಲ್ರಿ ಕೆಲಸ.
ಹ್ಞೂ.
ಗುಳೆ ಹೋಗುತ್ತಿರುವವರ ಸಂಖ್ಯೆ ಯಥೇಚ್ಛವಾಗಿ ಹೆಚ್ಚಾಗಿದೆ. ಬಾಗಲಕೋಟೆ, ಕಲಬುರಗಿ ಜಿಲ್ಲೆಗಳಲ್ಲಿ ಮಾತ್ರವೇ ಅಲ್ಲದೆ ರಾಜ್ಯಾದ್ಯಂತ ಕವರ್ ಸ್ಟೋರಿ ತಂಡ ಅಡ್ಡಾಡಿ ಸುದ್ದಿ ಮಾಡಿದೆ. ಮತ್ತೆ ಎಲ್ಲೆಲ್ಲಿ ಗುಳೆಯ ಸಮಸ್ಯೆ ಇದೆ ಅನ್ನೋದನ್ನ ಹೇಳ್ತೀವಿ ಸಣ್ಣದೊಂದು ಬ್ರೇಕ್ನ ನಂತರ.
ಎಲ್ಲ ಕಬ್ಬು ಕಡಿಯಾಕ ಹೋಗ್ತಾರೆ. ಸಣ್ಣ ಸಣ್ಣ ಮಕ್ಳಿಗೆ ಮನ್ಯಾಗ ಬಿಟ್ಟು, ಯಾರ್ಯಾರ್ದಲ್ಲಿ ಬಿಟ್ಟು ಓದಕ್ಕೆ ಕೂಡ ಇಲ್ಲ ಅವ್ರಿಗೆ. ಹಂಗೆ ಆಗ್ತಾರೆ ಹುಡುಗರು ಕೂಡ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.